ತನ್ಮೂಲಕ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನುವಂತ ಒಂದು ಕೂಗನ್ನ ಹೋರಾಟಗಾರರ ಜೊತೆಗೇನೆ ಅಷ್ಟೇ ಪ್ರಬಲವಾಗಿ ಮನ್ನಣೆ ಮಾಡಿದಂತ ಒಂದು ಕೀರ್ತಿ ಅಥವಾ ಒಂದು ಶ್ರೇಯಸ್ಸು ಮಾಧ್ಯಮಕ್ಕೂ ಸಲ್ಲಬೇಕು. ಬಹುಶಃ ಗೋಕಾಕ್ ಜಿಲ್ಲೆಯ ರಚನೆಯ ಹೋರಾಟವನ್ನ ಒಂದು ಹಂತಕ್ಕೆ ತರುವ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪಾತ್ರ ಬಹು ದೊಡ್ಡದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಸ್ಮರಿಸಿ, ಇವತ್ತು ಪ್ರಸಕ್ತ ಸನ್ನಿವೇಶದೊಳಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಾಗಿದೆ. ಪ್ರಾರಂಭದಲ್ಲಿ ಒಂದು ಮಾತನ್ನು ತಮ್ಮ ಮುಂದೆ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಇದನ್ನು ಯಾವುದೇ ರಾಜಕೀಯ ಉದ್ದೇಶದಿಂದ ಮಾಡ್ತಾ ಇಲ್ಲ. ಕಾರಣ ಮುಂಬರುವ ಗೋಕಾಕ್ ವಿಧಾನಸಭಾ ಚುನಾವಣೆಯ ಕುರಿತು ನಾನು ಆಸಕ್ತನಾಗಿಲ್ಲ. ಅಂದ್ರೆ ಗೋಕಾಕ್ ವಿಧಾನಸಭಾ ಕ್ಷೇತ್ರದ ಚುನಾವಣೆಗೆ ಮುಂದಿನ ಚುನಾವಣೆಗಾಗಲಿ ಅಥವಾ ನಾನು ಸ್ಪರ್ಧೆ ಮಾಡಬೇಕು ಅನ್ನೋ ಮನೋಭಾವನೆಯಿಂದ ನಾನು ದೂರ ಸರಿದಿದ್ದೇನೆ. ಅದೇ ಕಾರಣದಿಂದ ಯಾವುದೇ ರಾಜಕೀಯ ಉದ್ದೇಶಕ್ಕೆ ಪೂರಕವಾಗಿ ಈ ನನ್ನ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಂತ ಭಾವನೆ ಯಾರಿಗೂ ಬರೋದು ಬೇಡ ಅನ್ನುವಂಥ ದೃಷ್ಟಿಯಿಂದ ಈ ಸ್ಪಷ್ಟೀಕರಣವನ್ನ ಪ್ರಾರಂಭದಲ್ಲಿ ತೆಗೆದುಕೊಟ್ಟು, ಬಹುಶಃ ಅನೇಕ ಜನಪದ ಹೋರಾಟದಲ್ಲಿ ನಾನು ರಾಜಕಾರಣದ ಜೊತೆಗೇನೆ ಜೀವನ ಸಾಗಿಸಿದ್ದೀನಿ. ಬಹುಶಃ ನನ್ನ ವಿದ್ಯಾರ್ಥಿ ದಶೆಯಿಂದ ಇಲ್ಲಿವರೆಗೂ ಸಹಿತ ಜನಪದ ಹೋರಾಟಗಳ ಮುಖಾಂತರ ನನ್ನ ರಾಜಕೀಯ ಅಸ್ತಿತ್ವವನ್ನು ನಾನು ಕಟ್ಕೊಂಡಿದ್ದೀನಿ. ಬಹುಶಃ ಇವತ್ತಿನ ದಿವಸ ರಾಜಕೀಯ ಸಂಘಟನೆ ಮತ್ತು ರಾಜಕೀಯ ಶಕ್ತಿ ಅವಶ್ಯಕ. ಕಾರಣ ಮತ್ತು ಸರ್ಕಾರ ಮಟ್ಟದಲ್ಲಿ ನಮ್ದು ಏನಾದರೂ ವಿಚಾರಧಾರೆ ಇದ್ರೆ ಅದನ್ನ ನಾವು ಕಿಂಚಿತ್ತಾದರೂ ಜಾರಿಗೆ ತರಬೇಕು ಅಥವಾ ಸಾಮಾನ್ಯ ಜನರಿಗೆ ಇವತ್ತು ಅಧಿಕಾರ ಶಕ್ತಿಯಿಂದ ಉಪಯೋಗ ಆಗಬೇಕಂದ್ರೆ ಅನಿವಾರ್ಯವಾಗಿ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಅವಶ್ಯಕತೆ, ರಾಜಕೀಯ ಶಕ್ತಿ ಅವಶ್ಯಕತೆ ಐತಿ. ಅದೇ ಕಾರಣದಿಂದ ಇವತ್ತು ನಾನು ಗೋಕಾಕ್ ವಿಧಾನಸಭಾ ಕ್ಷೇತ್ರದಿಂದ ವಿಮುಖ ಆಗಿದ್ದು ಸಹಿತ ನನ್ನ ರಾಜಕೀಯ ಸಂಘಟನೆ ಅಥವಾ ಸಾಮಾಜಿಕ ಹೋರಾಟದಿಂದ ವಿಮುಖ ಆಗೋದು. ಮತ್ತು ಗೋಕಾಕ್ ವಿಧಾನಸಭಾ ಕ್ಷೇತ್ರದಲ್ಲಿರ್ಬೋದು ಅಥವಾ ಅರಭಾವಿ ಕ್ಷೇತ್ರದಲ್ಲಿರ್ಬೋದು, ನನ್ನ ರಾಜಕೀಯ ಸಂಘಟನೆ ಇನ್ನೂ ಬಲಪಡಿಸ್ತೇನೆ, ಇನ್ನೂ ಹೆಚ್ಚಿನ ಸಂಘಟನೆಯನ್ನ ಅಣಿಯಾಗ್ತೀನಿ ರಾಜಕೀಯವಾಗಿ. ಆದ್ರೆ ಅದು ಚುನಾವಣೆ ದೃಷ್ಟಿಕೋನದಿಂದಲ್ಲ, ಸಾಮಾಜಿಕ ಹೋರಾಟಕ್ಕೆ ಪೂರಕವಾದ ರಾಜಕೀಯ ಶಕ್ತಿ ಶಕ್ತಿ ಬೇಕು. ಅದಕ್ಕೆ ಪೂರಕವಾಗಿ ಆ ರಾಜಕೀಯ ಸಂಘಟನೆಗೆ ನಾನು ಅಣಿಯಾಗ್ತೀನಿ ಅನ್ನುವಂಥ ಮಾತನ್ನು ಹೇಳಿ,
Incoming voice call from plus nine one nine five.
ಬೇಡಿಕೆಗಳು ಮತ್ತು ಅದಕ್ಕೆ ಪೂರಕವಾದಂತಹ ಪ್ರಕ್ರಿಯೆಗಳು ನಿರಂತರವಾಗಿ ನಡೆದಿದ್ದಾವೆ. ಆದ್ರೆ ಬಹುಶಃ ನಾವು ಎಲ್ಲೋ ಒಂದು ರೀತಿಯೊಳಗೆ ಗೋಕಾಕ್ನವರು ನಮ್ಮ ಹಕ್ಕೊತ್ತಾಯ ಮಾಡುವಲ್ಲಿ ಹಿಂದೆ ಬೀಳ್ತಿದ್ದಿರುವಂತ ಒಂದು ಆತಂಕ, ಮನೋಭಾವನೆ ಇವತ್ತು ಸಾಮಾನ್ಯರೊಳಗೆ ಐತಿ, ನಮ್ಮೊಳಗೂ ಐತಿ.
ಅದಕ್ಕೆ ಬಹುಶಃ ಇದೊಂದು ಪಕ್ವ ಕಾಲ. ಗೋಕಾಕ್ ಜಿಲ್ಲಾ ರಚನೆಗೆ ಇವತ್ತಿನ ಸನ್ನಿವೇಶ ಅತ್ಯಂತ ಪಕ್ವವಾಗಿದೆ ಅನ್ನೋ ಭಾವನೆ ನನಗೆ. ಬಹುಶಃ ನೀವು ಅನ್ಬೋದು ಯಾಕೆ ಪಾತ್ರ ಹೇಳಿದ್ದೀನಿ, ಕಾರಣ ಇಷ್ಟ, ನಮ್ಮವರ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಬಹುಶಃ ಒಂದು ಯಾವ್ದಾದ್ರೂ ಜಿಲ್ಲಾ ರಚನೆಯ ಹೋರಾಟ ಇರ್ಬೋದು, ಅಥವಾ ಇನ್ನೊಂದು ಇನ್ನೊಂದು ಮತ್ತೊಂದು ಹೋರಾಟ ಇರ್ಬೋದು, ಹೋರಾಟಗಾರರ ಧ್ವನಿ ಸರ್ಕಾರ ಈ ಕಡೆ ಗಮನ ಕೊಡಬೇಕು, ಸರ್ಕಾರದ ಗಮನವನ್ನು ನಾವು ಸೆಳೀಬೇಕು, ನಮ್ಮ ಹಕ್ಕೊತ್ತಾಯವನ್ನು ಅವ್ರು ಮಾಡಬೇಕು ಅನ್ನುವಂಥ ರೀತಿಯೊಳಗೆ ಪಾತ್ರ ಇರ್ತದೆ. ಹೋರಾಟಗಾರರ ಪ್ರಮುಖ ಪಾತ್ರ ಅಂದ್ರೆ ಸರ್ಕಾರದ ಗಮನ ಸೆಳೆದು ಸರ್ಕಾರದ ಮೇಲೆ ಒತ್ತಡ ಹೇರುವಂತ ತಂತ್ರವನ್ನ ಹೋರಾಟಗಾರ ಮಾಡಬಹುದು ಹೊರತಾಗಿ ಹೋರಾಟಗಾರರ ಇರ್ತಕ್ಕಂಥ ಜಿಲ್ಲಾ ಮಾಡುವಂಗಿತ್ತಂದ್ರೆ ಎಲ್ಲೋ ಗೋಕಾಕ್ ಜಿಲ್ಲೆ ಆಗಿರ್ತದೆ. ಇಲ್ಲಿ ಪ್ರಮುಖ ಪಾತ್ರ ಯಾವ್ದಿದೆ ಅಂದ್ರೆ ಚುನಾಯಿತ ಪ್ರತಿನಿಧಿಗಳ ಪ್ರಮುಖ ಪಾತ್ರ. ಅದರಲ್ಲಿಯೂ ವಿಶೇಷವಾಗಿ ವಿರೋಧಿ ಪಕ್ಷದೊಳಗೆ ನಮ್ಮ ಶಾಸಕರಿದ್ರಂದ್ರೆ ಬಹುಶಃ ನಾವು ಒತ್ತಾಯ ಮಾಡಿದ ಅದು ಇಫೆಕ್ಟ್ ಪರಿಣಾಮಕಾರಿಯಾಗಿ ಜಾರಿಗೆ ಬರ್ತದೆ ಅನ್ನುವಂಥ ಆತಂಕ ಎಲ್ಲರಿಗೂ ಇರ್ತದೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಬಹಳ ವಿಭಿನ್ನ ಆಗೈತಿ. ಮತ್ತು ನಮ್ಮವರ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಅದರ ಜೊತೆಗೆ ಬರೀ ಉಸ್ತುವಾರಿ ಸಚಿವರು ಅಷ್ಟೇ ಅಲ್ಲ, ಅತ್ಯಂತ ಪ್ರಭಾವಿ ಸಚಿವರು. ರಾಜ್ಯದ ರಾಜಕಾರಣದ ಮೇಲೆ ತಮ್ಮದೇ ಆದಂತಹ ಒಂದು ಪಾತ್ರ ನಿರ್ವಹಿಸುವಂತ ಶಕ್ತಿ ಅವ್ರಿಗೆ ದೇವರು ಕೊಟ್ಟನು. ಬಹುಶಃ ಅವ್ರು ಏನ್ ಮನಸ್ಸು ಮಾಡ್ತಾರೋ ಅದು ಆಗುವಂತ ಸಾಧ್ಯತೆ ಇದೆ. ಅದಕ್ಕೆ ಗೋಕಾಕ್ ಜಿಲ್ಲಾ ರಚನೆ ಆಗಬೇಕು. ಬಹುಶಃ ಇದು ಅತ್ಯಂತ ನ್ಯಾಯಯುತ ಬೇಡಿಕೆ. ಬಹುಶಃ ಇವತ್ತು ನಿನ್ನೆ ಬೇಡಿಕೆ ಅಲ್ಲ, ಸುಮಾರು ಐವತ್ತು ವರ್ಷಗಳಿಂದ ಇದಕ್ಕೆ ಪೂರಕವಾದಂತಹ ಹೋರಾಟ ಈ ಭಾಗದ ಜನರಲ್ಲಿದೆ. ಬಹುಶಃ ನಮ್ಮ ಬೇಡಿಕೆಗೆ ಪೂರಕವಾಗಿನ ವರದಿಗಳು ಸಹಿತ, ಸರ್ಕಾರ ನಿಂತಂತ ವರದಿಗಳು ಸಹಿತ ಅದನ್ನು ಪ್ರತಿಪಾದನೆ ಮಾಡಿದರು. ಅದ್ರ ಜೊತೆಗೆ ಬಹುಶಃ ನಾವು ಬಹಳ ಹಿಂದಕ್ಕೆ ಹೋದ್ರೆ ಬ್ರಿಟಿಷರ ಸರ್ಕಾರ ಯಾವತ್ತು ನಮ್ಮ ದೇಶದಲ್ಲಿತ್ತು, ಸುಮಾರು ನೂರು ವರ್ಷಗಳ ಹಿಂದನ ಹಿಂದಿನ ಗೆಸ್ಟೇಜ್ ಗೋಕಾಕ್ ಜಿಲ್ಲೆ ಅನ್ನುವಂತ ಗೋಕಾಕ್ ಜಿಲ್ಲೆ ಅಂತೇಳಿ ನಮೂದಾದದ್ದನ್ನ ಅನೇಕ ದಾಖಲಾತಿಗಳು. ಅದೇ ಕಾರಣದಿಂದ ನಾವು ಅತ್ಯಂತ ಪ್ರಬಲವಾಗಿ ಗೋಕಾಕ್ ಜಿಲ್ಲಾ ರಚನೆಗೆ ಸರ್ಕಾರವನ್ನು ಆಗ್ರಹಿಸುತ್ತಾ ಬಂದಿದ್ದೀವಿ, ಈಗೂ ಆಗ್ರಹ ಮಾಡ್ತೀವಿ. ಅಕಸ್ಮಾತ್ ಸರ್ಕಾರ ಒಂದು ನಿರ್ಲಕ್ಷ್ಯ ಮನೋಭಾವ ಅಥವಾ ಒಂದು ಉಪೇಕ್ಷೆ ಮನೋಭಾವನೆಯಿಂದ ನಮ್ಮ ಹೋರಾಟವನ್ನು ನೋಡಿದ್ರೆ ಬಹುಶಃ ಆ ಒಂದು ಮನಸ್ಥಿತಿ ನಿರ್ಮಾಣ ಆದ್ರೆ ಮುಂದಿನ ತೀರ್ಮಾನಗಳಲ್ಲಿ ಬಹಳ ಪ್ರಬಲ ಹೋರಾಟಕ್ಕೂ ಸಹಿತ ನಾವು ಅಣಿ ಆಗ್ತೀವಿ ಅನ್ನೋ ಒಂದು ಸಂದೇಶವನ್ನ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೊಡ್ತೀನಿ. ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ನಾವು ಇವತ್ತು ವಿನಂತಿ ಮಾಡ್ಕೊತೀವಿ, ನೀವು ಪ್ರಭಾವಿ ಶಕ್ತಿ ಇರೋದ್ರಿ, ಸರ್ಕಾರದೊಳಗೆ ನಿಮ್ಮದೇ ಆದಂತಹ ಒಂದು ಶಕ್ತಿ ಐತಿ. ಅದಕ್ಕೆ ನೀವು ಬೆಳಗಾವಿ ಜಿಲ್ಲೆಯ ಎಲ್ಲಾ ಶಾಸಕರನ್ನ ವಿಶ್ವಾಸ ತೆಗೆದುಕೊಳ್ಳುವಂತ ಒಂದು ಕಾರ್ಯ ಬಹಳ ಅನಿವಾರ್ಯ. ಬಹುಶಃ ಎಲ್ಲ ಶಾಸಕರು ನಿಮ್ಮ ಜೊತೆಗೆ ಆತ್ಮೀಯ ಸಂಬಂಧ ಇರೋದ್ರಿಂದ ಕೂಡಲೇ ನೀವು ಇದಕ್ಕೆ ಚಾಲನೆ ಕೊಡಬೇಕು.
ನೀವು ಚಾಲನೆ ಕೊಡಬೇಕು. ಬೆಳಗಾವಿ ಜಿಲ್ಲೆ ಎಲ್ಲ ಶಾಸಕರ ವಿಶ್ವಾಸ ತೆಗೆದುಕೊಳ್ಬೇಕು. ನೀವು ಒಂದು ಜಿಲ್ಲಾ ಮಾಡ್ತಿರೋ, ಎರಡು ಜಿಲ್ಲಾ ಮಾಡ್ತಿರೋ, ಮೂರು ಮಾಡ್ತಿರೋ, ನಾಲ್ಕು ಮಾಡ್ತಿರೋ, ನಿಮಗೆ ಬಿಟ್ಟಿದ್ದದು ಆಡಳಿತಾತ್ಮಕವಾಗಿ. ಆದ್ರೆ ನಮ್ಮ ಪ್ರಬಲ ಕೋರಿಕೆ ಅಂದ್ರೆ ಇವತ್ತು ಬೆಳಗಾವಿ ಜಿಲ್ಲೆಯ ಆಡಳಿತಾತ್ಮಕ ಅನುಕೂಲ ದೃಷ್ಟಿಯಿಂದ ವಿಭಜನೆ ಆಗಬೇಕು. ವಿಭಜನೆ ಆದಾಗ ಸುಮಾರು ಐವತ್ತು ವರ್ಷಗಳ ಮೇಲ್ಪಟ್ಟ ಕೋರಿಕೆ ನಮ್ದಾಗೈತಿ. ಅದ್ರ ಜೊತೆಗೇನೆ ಸರ್ಕಾರದ ಆಯೋಗದ ವರದಿಯೂ ಸಹಿತ ಪೂರಕವಾಗೈತಿ. ಮತ್ತೆ ಗೋಕಾಕ್ ಜಿಲ್ಲೆ ಇದ್ದು ರಚನೆ ಆಗುವ ಸಲುವಾಗಿ ಇಲ್ಲಿಯ ವಾತಾವರಣ.